ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ರೈತಪರ, ಪ್ರಗತಿಪರ, ಕನ್ನಡಪರ, ಪ್ರಗತಿಪರ ಸಂಘಟನೆಗಳ ಮುಖಂಡರು ಸಭೆ ನಡೆಸಿ ಹಲವು ವಿಚಾರಗಳ ಕುರಿತು ಚರ್ಚೆ ನಡೆಸಿದರು. ಜೂನ್ ಇಪ್ಪತ್ತೈದರಂದು ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತು ಕಾವೇರಿ ಆರತಿ ಯೋಜನೆಗಳ ಬಗ್ಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿಯವರು ರೈತರನ್ನು ಬೆಂಗಳೂರಿಗೆ ತಮ್ಮ ಕಚೇರಿಯಲ್ಲಿ ಸಭೆ ನಡೆಸುವ ಬಗ್ಗೆ ರೈತರನ್ನು ಮತ್ತು ರೈತಪರ ಸಂಘಟನೆಗಳನ್ನು ಸಭೆಗೆ ಕರೆದಿರುವ ಹಿನ್ನೆಲೆಯಲ್ಲಿ ನಾವು ಆ ಸಭೆಗೆ ಹೋಗುವುದಿಲ್ಲ ಎಂಬ ನಿರ್ಣಯವನ್ನು ಕೈಗೊಳ್ಳಲಾಯಿತು ಎಂದು ತಿಳಿಸಿದರು. ಸಭೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ರೈತ ಹೋರಾಟಗಾರರಾದ ಸುನಂದ ಜಯರಾಮ್ ಮಾತನಾಡಿದ್ದು ಹೀಗಿದೆ.
ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಆಶ್ರಯದಲ್ಲಿ ರೈತ ಸಂಘಟನೆಗಳು ಹಾಗೂ ರೈತ, ದಲಿತ, ಕಾರ್ಮಿಕ, ಮಹಿಳಾ, ಕನ್ನಡಪರ ಹಾಗೂ ಅನೇಕ ನಾಗರಿಕ ಬಂಧುಗಳೆಲ್ಲರನ್ನೂ ಒಳಗೊಂಡಂತೆ ಕಳೆದ ಆರನೇ ತಾರೀಕು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕು ಮತ್ತು ಕಾವೇರಿ ಆರತಿ ಯೋಜನೆ ಯಾವುದೇ ಕಾರಣಕ್ಕೂ ಕೆ ಆರ್ ಎಸ್ಸಿನ ತಳಭಾಗದಲ್ಲಿ ಆಗಬಾರದು ಅನ್ನುವಂಥ ನಿಲುವನ್ನು ವ್ಯಕ್ತಪಡಿಸಿದ್ವಿ. ಈ ನಿಲುವಿಗೆ ಸಚಿವರು ಸ್ಪಂದಿಸಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಾನು ಇದೆಲ್ಲವನ್ನು ಗಮನಕ್ಕೆ ತಂದು ನಿಮ್ಮನ್ನು ನಾನು ಮತ್ತೆ ಮಾತನಾಡ್ತೇನೆ ನಿಮ್ಮ ಜೊತೆ ಅಂತ ಹೇಳಿ ಹೋಗಿದ್ರು. ನಾವು ಅಷ್ಟಕ್ಕೆ ಮಾತ್ರ ಇದ್ವಿ. ಮತ್ತೆ ಕಾಮಗಾರಿ ಶುರುವಾಗಿತ್ತು. ಹೋರಾಟದ ಮೂಲಕ, ಉಸ್ತುವಾರಿ ಸಚಿವರ ಮೂಲಕ ಕಾಮಗಾರಿಯನ್ನು ಅಲ್ಲಿ ನಿಲ್ಲಿಸಿದ್ವಿ. ಈಗ ನಿಂತಿದೆ ಕಾಮಗಾರಿ. ಇದರ ನಡುವೆ ತುರ್ತಾಗಿ ನಾಳೆ ಇಪ್ಪತ್ತೈದನೇ ತಾರೀಕು ಬೆಂಗಳೂರಿನಲ್ಲಿ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮತ್ತೆ ಸಭೆ ಕರೆದಿದ್ದೇವೆ ಅಂತ ಕರೆಯನ್ನು ಕಳಿಸಿದ್ದಾರೆ ಸರ್ಕಾರ. ಇದನ್ನ ಈ ದಿನ ಮತ್ತೆ ಪ್ರಗತಿಪರ ಸಂಘಟನೆಗಳು, ಹೋರಾಟ ಸಂಘಟನೆಗಳು ಎಲ್ಲರೂ ಒಗ್ಗೂಡಿ ಚರ್ಚಿಸಿ ಈ ಥರದ ಒಂದು ನಿಲುವು ಸರ್ಕಾರದ್ದು ಒಳ್ಳೆಯದಲ್ಲ, ಇದು ಏನು ಮಾತನ್ನ ಅವತ್ತು ಆಡಿದ್ವಿ ಆ ಪ್ರಕಾರ ಈ ಯೋಜನೆಯನ್ನು ಕೈ ಬಿಡಿಸುವ ಕೆಲಸವನ್ನು ಉಸ್ತುವಾರಿ ಸಚಿವರು ಹೊರಬೇಕೇ ವಿನಃ ಮತ್ತೆ ರೈತರನ್ನೆಲ್ಲ ಅಲ್ಲಿಗೆ ಕರೆಯೋದು, ಬೆಂಗಳೂರಿಗೆ ಅನಾವಶ್ಯಕವಾಗಿ ಅಲ್ಲಿ ಸಭೆ ಏರ್ಪಡಿಸೋದು, ಇದನ್ನೆಲ್ಲ ತೀವ್ರವಾಗಿ ನಾವು ಖಂಡಿಸಿದ್ದೇವೆ. ಒಂದು ಸರ್ಕಾರ ಜವಾಬ್ದಾರಿಯುತವಾಗಿ ಒಂದು ಯೋಜನೆಯನ್ನು ಕೈಗೊಂಡಾಗ ಪ್ರಬಲ ವಿರೋಧ ಯಾತಕ್ಕಾಗಿ ಬರ್ತಾ ಇದೆ ಅಂತ ಚಿಂತನೆ ಮಾಡಬೇಕು. ಇಲ್ಲಿ ಪರಿಸರ ವಿಜ್ಞಾನ ಇದೆ, ಮತ್ತು ಜಲವಿಜ್ಞಾನ ಇದೆ, ಅಣೆಕಟ್ಟೆಯ ಭದ್ರತೆ ವಿಷಯ ಇದೆ, ನೂರ ಇಪ್ಪತ್ತು ವರ್ಷ ಆಗ್ತಿರುವ ಅಣೆಕಟ್ಟೆಯ ಭದ್ರತೆ ಬಗ್ಗೆ ಚಿಂತಿಸಬೇಕಾಗಿದೆ. ಮತ್ತಿಂಥ ನಿಲುವಿಗೆ ಯಾಕೆ ಬರಬಾರ್ದು ಅನ್ನೋ ಕಾರಣಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಇಡೀ ದೇಶವ್ಯಾಪಿ ಯಾವ್ಯಾವ ಅಣೆಕಟ್ಟೆ ಬಳಿ ಏನೇನಾಗಿದೆ, ಅಪಾಯ ಏನಾಗಿದೆ ಹೇಳಿದ್ದೀವಿ. ಹಾಗಿರುವಾಗ ಇಡೀ ಮಂಡ್ಯ ಜಿಲ್ಲೆಗಷ್ಟೇ ಅಲ್ಲ, ಕಾವೇರಿ ಕೊಳ್ಳ ಭಾಗದ ಎಲ್ಲ ಈ ನೀರನ್ನು ನಂಬಿ ಬದುಕ್ತಿರುವಂಥ ಕೋಟ್ಯಾಂತರ ಜನರ ಜೀವನ ಇದರೊಳಗಿರೋದ್ರಿಂದ ನಾವು ವಿರೋಧಿಸಿದ್ದೇವೆ, ನಾವು ಅದಕ್ಕೆ ಬದ್ಧರಾಗ್ತೇವೆ. ಇದಕ್ಕೆ ಎಲ್ಲ ಸಂಘಟನೆಗಳು ಸಮ್ಮತಿ ಕೊಟ್ಟಿವೆ. ಸರ್ಕಾರ ಈ ಕೂಡಲೇ ಈ ಯೋಜನೆಯನ್ನು ಕೈ ಬಿಡಬೇಕು. ಭೂಗರ್ಭ ಗಣಿ ವಿಜ್ಞಾನಿಗಳು ಹಾಗೆಯೇ ಪರಿಸರ ವಿಜ್ಞಾನಿಗಳು ಹಾಗೆಯೇ ವಿಜ್ಞಾನವನ್ನೇ ಒಪ್ಪಿ ಇಡೀ ಬಾಹ್ಯಾಕಾಶದವರೆಗೆ ವಿಜ್ಞಾನವನ್ನು ಎತ್ತಿ ಹಿಡಿಯುವಂಥ ವಿಜ್ಞಾನಿಗಳು ನಮ್ಮ ನಡುವೆ ಇದ್ದಾರೆ. ಅವರನ್ನು ಕರೆದು ಮಾತಾಡಲಿ ಸರ್ಕಾರ, ಗೊತ್ತಿಲ್ಲದೆ ಹೋದರೆ ಕೇಳಿ ತಿಳ್ಕೊಳ್ಳಿ. ನಾವು ರೈತರು ಈ ಎಲ್ಲ ವಿಜ್ಞಾನಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ, ಸತ್ಯವನ್ನು ನಾವು ಗುರುತಿಸಿದ್ದೇವೆ. ಹಾಗಾಗಿ ನಮ್ಮ ಬದುಕನ್ನು ಬಲಿ ಕೊಡುವಂಥ ಈ ಯೋಜನೆಯನ್ನು ಸಾರಾ ಸಗಟಾಗಿ ನಾವು ತಿರಕರಿಸ್ ತಿರಸ್ಕರಿಸಿದ್ದೇವೆ. ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ನಾಳೆ ಸಭೆಗೆ ಯಾವುದೇ ಕಾರಣಕ್ಕೂ ಈ ಎಲ್ಲ ಹೋರಾಟ ಸಂಘಟನೆಗಳು ಭಾಗವಹಿಸಲ್ಲ ಅಂತ ಹೇಳುವ ತೀರ್ಮಾನವನ್ನು ಇವತ್ತಿನ ಈ ಸಭೆ ಕೈಗೊಂಡಿದೆ.
ಸಭೆಯಲ್ಲಿ ಪಾಲ್ಗೊಂಡಿದ್ದ ಕರುನಾಡ ಸೇವಕರು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಂ ಬಿ ನಾಗನಗೌಡ ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ಏನು ಕಳೆದ ಆರನೇ ತಾರೀಕು ಉಸ್ತುವಾರಿ ಸಚಿವರು ಕೈಗೊಂಡಿರ್ತಕ್ಕಂಥ ಸಭೆಯಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲ ಕನ್ನಡ ಪರ ಮತ್ತು ರೈತಪರ ದಲಿತ ಪರ ಸಂಘಟನೆಗಳು ಒಕ್ಕೊರಲು ನಿಲುವನ್ನು ಪ್ರತಿಪಾದನೆ ಮಾಡಿದ್ವು. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಕೂಡ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕನ್ನು ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ನಿಲುವಾಗಿತ್ತು. ಮತ್ತು ಉಸ್ತುವಾರಿ ಸಚಿವರು ಕೂಡ ನಾನು ಸರ್ಕಾರದಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ನನ್ನ ಅಭಿಪ್ರಾಯ ತಿಳಿಸ್ತೀನಿ ಅಂತ ಹೇಳಿದರು. ಅವರೀಗ ಅವರ ಅಭಿಪ್ರಾಯವನ್ನು ಮತ್ತು ಸರ್ಕಾರದ ನಿಲುವನ್ನು ತಿಳಿಸಬೇಕೇ ಹೊರತು ಬೆಂಗಳೂರಲ್ಲಿ ಮತ್ತೊಂದು ಸಭೆ ಮಾಡ್ತಕ್ಕಂಥ ಅನಿವಾರ್ಯತೆ ಖಂಡಿತವಾಗಿ ಇರಲಿಲ್ಲ. ಮುಖ್ಯವಾಗಿ ಸಮಸ್ಯೆ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಸಭೆಗಳನ್ನ ಮಾಡಬೇಕೆ ಹೊರತು ಬೆಂಗಳೂರಿನಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥದ್ದು ಯಾವುದು ಕೂಡ ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ರೈತಪರ ಮತ್ತು ಪ್ರಗತಿಪರ ಸಂಘಟನೆಗಳು ನಾಳೆ ಏನು ಕೃಷಿ ಸಚಿವರ ಕಚೇರಿಯಲ್ಲಿ ಕರೆದಿರ್ತಕ್ಕಂಥ ಸಭೆ ಇದೆಯೋ ಆ ಸಭೆಯಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ ಒಂದು ಒಕ್ಕರಣ ತೀರ್ಮಾನ ತಗೊಂಡಿದ್ವಿ. ಅದರಂತೆ ನಾವು ಕೂಡ ನಮ್ಮ ಈಗಾಗಲೇ ಸ್ಪಷ್ಟಪಡಿಸಿದ್ದೀವಿ. ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ವಿರುದ್ಧ ನಮ್ಮ ಅಭಿಪ್ರಾಯ ಸ್ಪಷ್ಟವಾಗಿದೆ. ರಾಜ್ಯ ಸರ್ಕಾರ ಈ ಅಭಿಪ್ರಾಯನ ಗೌರವಿಸಿ ಈ ಎರಡೂ ಯೋಜನೆಗಳನ್ನ ಕೈ ಬಿಡಬೇಕು ಅಂತೇಳಿ ಆಗ್ರಹಿಸ್ತೀವಿ.
ಸಭೆಯಲ್ಲಿ ಭಾಗವಹಿಸಿದ್ದ ರೈತ ಸಂಘದ ಹೋರಾಟಗಾರರಾದ ಇಂಡ್ವಾಳು ಚಂದ್ರಶೇಖರ್ ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ಜೂನ್ ಆರನೇ ತಾರೀಕು ಎಲ್ಲ ಸಂಘಟನೆಗಳ ಸಭೆಯನ್ನು ಕರೆದಿದ್ದರು ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ. ಅಲ್ಲಿ ಎಲ್ಲ ಸಂಘಟನೆಗಳು ಒಂದೇ ನಿರ್ಣಯ ಮಾಡಿದ್ದು, ಕೆ ಆರ್ ಎಸ್ ಕೆಳಭಾಗದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕು ಆಗಲಿ ಕಾವೇರಿ ಆರತಿ ಆಗಲಿ ಯಾವುದು ನಡೆಯಕ್ಕೆ ಕೂಡ್ದು ಅಂತ ಹೇಳಿದ್ರು. ಅವತ್ತಿನ ದಿವಸದಲ್ಲಿ ಒಂದೇ ನಿರ್ಣಯ ಎಲ್ಲ ಸಂಘಟನೆಗಳು ಸೇರಿ ಮಾಡಿದ ಮೇಲೆ ಇವರು ಬೆಂಗಳೂರಲ್ಲಿ ಕರೆಯುವಂಥದ್ದೇನು, ಅವತ್ತು ಹೇಳಿದ್ದೇನು ಇವರು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ಕೊಬರ್ತೀನಿ ನಾನು, ವಿಷಯ ತಿಳಿಸ್ಬಿಟ್ಟು ನಿಮಗೆ ರಿಸಲ್ಟ್ ಹೇಳ್ತೀನಿ ಅಂತ ಹೇಳಿದರು. ಇವರು ಬೆಂಗಳೂರಲ್ಲಿ ಸಭೆ ಕರೆಯೋದಂಥದ್ದು ಇವರು ಮಂಡ್ಯದಲ್ಲಿ ಮಾಡಬೇಕು. ಇವರು ಬೆಂಗಳೂರೆಲ್ಲ ಡೆಲ್ಲಿಲಿ ಮಾಡಲಿ ಎಲ್ಲೇ ಮಾಡಿದ್ರು ನಮ್ಗೆ ವಿರೋಧ, ಎಲ್ಲೇ ಮಾ ಎಲ್ಲೇ ತೀರ್ಮಾನ ತಗೊಂಡ್ರು ಇವರು ನಾವು ವಿರೋಧ ಮಾಡೋರೆ. ಆದ್ದರಿಂದ ಮಂಡ್ಯದಲ್ಲಿ ಬಂದವರು ಮಂಡ್ಯ ಯಾವ ಏನು ಸಭೆ ಸೇರಿ ಯಾವ ಜಾಗದಲ್ಲಿ ಸೇರಿದ್ರು ಆ ಜಾಗದಲ್ಲೇ ಹೇಳ್ಬೇಕು ಇವರು. ಈಗ ನಾವೆಲ್ಲ ಸಂಘಟನೆಗಳು ಯಾರೇ ಕಾರಣಕ್ಕೂ ಬೆಂಗಳೂರಿಗೆ ಹೋಗಿ ಕೂಡ್ದ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅವರೇ ಬಂದು ಇಲ್ಲಿ ಹೇಳಬೇಕು, ಏನು ಸಭೆ ಕರೆದಿದ್ರೆ ಆ ಸ್ಥಳದಲ್ಲೇ ಬಂದು ಹೇಳ್ಬೇಕು.